ಮತ್ತು ಬರುವಂಥದ್ದು ಮಾರ್ಚ್ ಆಗ್ತಾ ಹೋದಾಗೆ ಮೈಟ್. ಇದು ಸಸ್ಯದ ಎಲೆಯ ತಳಭಾಗದಿಂದ, ಅಂದರೆ ಲೋವರ್ ಸರ್ಫೇಸ್ ಅಲ್ಲಿ ಕ್ಲೋರೋಫಿಲ್ಲನ್ನು ತಿಂದು ಸೆಲ್ ಸ್ಯಾಪನ್ನು ಹೀರಿ ಅದನ್ನು ಈ ರೀತಿ ಡ್ಯಾಮೇಜ್ ಮಾಡಿರ್ತದೆ. ಸೊ ಪ್ಲ್ಯಾಂಟ್ ಸಿಂಥಸೈಸ್ ಮಾಡಿದಂಥ ಫುಡ್ ಅದು ಪ್ಲ್ಯಾಂಟ್ ಯೂಸಿಗೆ ಬರೋದಿಲ್ಲ. ನಾವು ಪರಿಶ್ರಮ ಪಟ್ಟು ಸಂಪಾದಿಸಿ ಅದರಿಂದ ಉಳಿತಾಯ ಮಾಡಿದಂತಹ ನಮ್ಮ ದುಡ್ಡು ಅಥವಾ ಸಂಪತ್ತು ಅದು ಯಾವುದೋ ಒಂದು ಕಾರಣದಿಂದ ನಾಶ ಆಗ್ತದೆ, ಅಥವಾ ಯಾರೋ ಸೂರೆಗೊಂಡು ತಗೊಂಡು ಹೋಗ್ತಾರೆ, ಅಥವಾ ಎಲ್ಲೋ ಕಳೆದು ಹೋಗ್ತದೆ. ಏನಾಯ್ತದು? ನಮಗೆ ಆರ್ಥಿಕ ನಷ್ಟ ಆಯಿತು. ಅದೇ ರೀತಿಯಲ್ಲಿ ಒಂದು ಕೀಟ, ಒಂದು ರೋಗ ಪ್ಲ್ಯಾಂಟ್ ಎನರ್ಜಿಯನ್ನು ಡ್ಯಾಮೇಜ್ ಮಾಡಿದಾಗ ಅದರ ಫೈನಲ್ ಲಾಸ್ ಸಿಗುವುದು ಯಾರಿಗೆ? ಪ್ಲ್ಯಾಂಟಿಗೆ. Ultimately we the grower, farmer, ನಮಗೆ ಬರುವಂಥ ನಷ್ಟ ಅದು. ಇದು ಕೂಡ ಹಾಗೆ ಹೋಗ್ತಾ ಇರ್ತದೆ. ಫೆಬ್ರವರಿ ಥರ್ಡ್ ವೀಕ್ ಆದ ಹೊತ್ತಿಗೆ ಇದರದ್ದು ಇನ್ಸೆಪ್ಷನ್ ಸ್ಟೇಜ್ ಸ್ಟಾರ್ಟ್ ಆಗ್ತದೆ. ಇದಕ್ಕೂ ಕೂಡ ಅದೇ ರೀತಿಯಲ್ಲಿ ಮೈಟಿಸೈಡ್ ಇದೆ ಹಲವಾರು, ಬೇವಿನ ಎಣ್ಣೆ ಇದೆ, ಇಮಿಡಾಕ್ಲೋಪ್ರಿಡ್ ಇದೆ, ಆಮೇಲೆ ಸ್ಪೆಸಿಫಿಕಲಿ ಇದರದ್ದು ಒಬೆರಾನ್, ಆಮೇಲೆ ಒಮೈಟ್ ಈ ಹೆಸರಿನ ಎಕಾರಿಸೈಡ್ಗಳು, ಮೈಟಿಸೈಡ್ಗಳಿದೆ. ಅದನ್ನು ಉಪಯೋಗಿಸುವಾಗ, ಸ್ಪ್ರೇ ಮಾಡುವಾಗ ಸ್ವಲ್ಪ ಎಲೆಗಳ ತಳಭಾಗಕ್ಕೆ ಸ್ಪ್ರೇ ಹೋದರೆ ಒಳ್ಳೆಯದು. ಇನ್ನು ಈಗೊಂದು ರಿಸರ್ಚ್ ನಡೀತಾ ಇದೆ. ಬ್ರೆಜಿಲ್ನಲ್ಲಿ ಒಂದು ರಿಸರ್ಚ್ ಆರ್ಟಿಕಲ್ ನನಗೆ ಓದಲಿಕ್ಕೆ ಸಿಕ್ಕಿತ್ತು. ನಾವು ಉಪಯೋಗಿಸುವಂಥ ಹರಳು, ಕ್ಯಾಸ್ಟರ್ ಕೇಕ್, ಅದರ ಸೊಲ್ಯೂಷನನ್ನು ಎಕ್ಸ್ಟ್ರಾಕ್ಟ್ ಮಾಡಿ ಅದರ ಪ್ರೋಟೀನನ್ನು ತೆಗೆದು ಅದನ್ನು ಅವರು ಮಿಲಿಬಗ್ ಮತ್ತು ಮೈಟಿನ ಕಂಟ್ರೋಲಿಗೆ ಪ್ರಾಯೋಗಿಕವಾಗಿ ಬ್ರೆಜಿಲ್ನಲ್ಲಿ ಪರೀಕ್ಷಣೆ ಮಾಡ್ತಾ ಇದ್ದಾರೆ. ಇವಾಗ ಒಂದು ಸ್ವಲ್ಪ ಡಿಸ್ಕಷನ್ ಅನಂತಣ್ಣ ಅವರ ಹತ್ರ ಮಾಡಿದ್ದಾಗಿತ್ತು ನಾನು. ಎರಡು ವಿಧದ ಬಯಾಲಜಿಕಲ್ ಅಂದರೆ ಬೊಟಾನಿಕಲ್ ಪ್ರಾಡಕ್ಟ್, ಅದನ್ನು ರಿಪ್ ಅಂತ ಹೇಳ್ತಾರೆ, RIP, ribosome inactivating protein ಅಂತ. ಒಂದು ಅದು ಇರುವಂಥದ್ದು ಗುಲುಗುಂಜಿ, ಅರ್ಬಿನ್ ಎಲ್ಲ ಅಬ್ರಸ್ ಏನೋ ಹೇಳ್ತಾರೆ, ಅರ್ಬಿನ್ ಗುಲುಗುಂಜಿ ಅಂತ ಹೇಳ್ತೇವಲ್ಲ, ಆ ಗುಲುಗುಂಜಿಯ ಬೀಜದ ಪ್ರೋಟೀನ್ ಅದು as dangerous as snake ಹೇಳ್ತಾರೆ, ಅದರ ವಿಷ ಅಷ್ಟು ಘಾತಕವಾದದ್ದಂತೆ. ಮತ್ತೊಂದು ಇರುವಂಥದ್ದು ಹರಳು ಹಿಂಡಿಯ ಇಲ್ಲಿರುವಂತಹ ಪ್ರೋಟೀನ್, ಅದು ಕೀಟಗಳಿಗೆ, ಸಕ್ಕಿಂಗ್ ಪೆಸ್ಟ್ಗಳಿಗೆ ಘಾತಕ, ಅದರ ಕಂಟ್ರೋಲಿಂಗಿಗೆ ಉಪಯುಕ್ತ ಅಂತ ಬ್ರೆಜಿಲ್ನಲ್ಲಿ ಈಗ ರಿಸರ್ಚ್ ನಡೀತಾ ಇದೆ. ಅದು ಟೋಟಲಿ ಅದರ ಡೇಟಾ ಬರಲಿಕ್ಕೆ ಬಾಕಿ ಇದೆ. ಏನಿದ್ರೂ ಕೂಡ ನಾವು ಮೈಟನ್ನು ಕಂಟ್ರೋಲ್ ಮಾಡದಿದ್ದರೆ that also causes huge crop loss. ಮತ್ತೊಂದು ಬರುವಂಥದ್ದು ನಿಮೆಟೋಡ್, ಜಂತು ಹುಳ.
ಅದರಲ್ಲಿ ಎರಡು ಪ್ರಕಾರದ್ದಿದೆ. ಒಂದು ಬೇರುಗಳನ್ನು ಗಂಟು ಮಾಡ್ತದೆ, ರೂಟ್ not ನಿಮೆಟಾಡ್ಸ್ ಹೇಳ್ತಾರೆ. ಮತ್ತೊಂದಿರುವಂಥದ್ದು ಬರ್ರೋವಿಂಗ್ ನಿಮೆಟಾಡ್ಸ್ ಅಂತ. ಅದು ಏನಾಗ್ತದೆ, ಏನು ಮಾಡ್ತದೆ ಈ ನಿಮೆಟೋಡ್? ಪೆಪ್ಪರ್ನಲ್ಲಿ ಬರ್ತದೆ, ಬಾಳೆಯಲ್ಲಿ ಬರ್ತದೆ, ಅಡಿಕೆಯಲ್ಲಿ ಕೂಡ ಇದೆ. ಬಟ್ ಅದು ಈಗೊಂದು ಡ್ಯಾಮೇಜಿಂಗ್ ಮೋಡಿಗೆ ಹೋದಂಥ ಇನ್ಸಿಡೆನ್ಸ್ಗಳಿಲ್ಲ. ಸಸ್ಯ ಬೇರುಗಳ ಮೂಲಕ ಆಹಾರವನ್ನು ನೀರನ್ನು ಹೀರುವಂತಹ ಪ್ರಕ್ರಿಯೆಗೆ ಅದು ತಡೆ ಒಡ್ತದೆ, ಅಲ್ಲಿ ಗಂಟುಗಾಗ್ತದೆ. ಅದಾದ ಮೇಲೆ ಆಹಾರದ ಸರಬರಾಜು ಸಪ್ಲೈ ಚೈನ್ ಅದು ಬ್ಲಾಕ್ ಆಗ್ತದೆ. ಅದರಿಂದಾಗಿ ಪ್ಲ್ಯಾಂಟ್ ಸಫರ್ ಆಗ್ತದೆ. ಇದು ಬನಾನಾದಲ್ಲಿ ಹೈಯೆಸ್ಟ್ ಇದೆ. ಈ ಫೋಟೋ ನಮ್ಮ ಸಂದೀಪನಿ ವಿಷ್ಣು ಭಟ್ ಅವರ ತೋಟದಿಂದ ತೆಗೆದಂಥ ಫೋಟೋ ಅದು. ಅವರು ಹೊಸದಾಗಿ ಒಂದು 400 ಟಿಶ್ಯೂ ಕಲ್ಚರ್ ನೇಂದ್ರ ಬಾಳೆ ಪ್ಲಾಂಟೇಷನ್ ಮಾಡಿದರು. ಪ್ಲಾಂಟೇಷನ್ ಮಾಡಿ ಒಂದು ತಿಂಗಳಾಗುವಾಗಲೇ ಬಂದಿತ್ತು. ನಾನು ಅವರಲ್ಲಿ ಹೋದಾಗ ಅವ್ರು ಹೇಳಿದರು, ಇಲ್ಲಿ ಮುಂಡುತಿರಿ ಇದೆ ಅಂತ. ಮುಂಡುತಿರಿ ನೋಡುವಾಗಾದರೆ ಏನಲ್ಲಿ ನೋಡುವಾಗಾದರೆ ಅದರ ಲೀಫು ಇದರಾಗಿತ್ತು, ಯಾವುದು ಕತ್ತಿಯಾಗೆ ಸಪೂರಾಗಿ ಉದ್ದಾಗಿತ್ತು. ಎರಡು ಎಲೆಗಳ ಮಧ್ಯದ ಅಂತರ ಕೂಡ ಕಡಿಮೆ ಆಗಿತ್ತು. ನಾನು ಹೇಳಿದೆ, ಇನ್ನೊಂದು ಸಲ ಅಪ್ರೂಟ್ ಮಾಡಿ ನೋಡುವಂತ. ತೆಗೆದು ನೋಡುವಾಗ ಎಲ್ಲ ಇಷ್ಟಿಷ್ಟು ದೊಡ್ಡ ಗಂಟುಗಳು ಕಟ್ಟಿದೆ. ಅದಲ್ಲದೆ ತಂತು ಬೇರುಗಳು ಎಲ್ಲ ಕೊಳ್ತೋಗಿದೆ. ಇದರಲ್ಲಿ ಎರಡೂ ಪ್ರಕಾರದ ನಿಮೆಟೋಡ್ ಇದೆ, ಒಂದು ರೂಟ್ not ನಿಮೆಟೋಡ್, ಮತ್ತೊಂದು ಬರ್ರೋವಿಂಗ್ ನಿಮೆಟೋಡ್ಸ್. ನೋಡಿ, ಅಲ್ಲಿ ಅನ್ಸರ್ಕಲ್ಡ್ ಏರಿಯಾದಲ್ಲಿ ಕೂಡ ಹಾಗೆ ಹೊಸ ಹೊಸ ಬೇರುಗಳ ಕೂಡ ಅಲ್ಲಿ ಗಂಟು ಕಟ್ಟಿ ಅದನ್ನು ಆಹಾರ ಸರಬರಾಜನ್ನು ಅದು ಡ್ಯಾಮೇಜ್ ಮಾಡ್ತದೆ. ಬೇರುಳ ರೂಟ್ ಗ್ರಬ್, ಇದು ಕೂಡ ಕಂಪ್ಲೀಟ್ ರೂಟ್ ಸಿಸ್ಟಮನ್ನು ಡ್ಯಾಮೇಜ್ ಮಾಡ್ತದೆ. ಜಾಸ್ತಿ ಆದಾಗ <coughs> ಸಾರಿ ಮರ ಸಾಯ್ತದೆ. ಪ್ರತಿಯೊಂದಕ್ಕೂ ಕೂಡ ಒಂದೇ ಇರುವಂಥದ್ದು, ಒಂದು ಪೆಥೋಜಿನ್ ಇರಲಿ, ಒಂದು ಪೆಸ್ಟ್ ಇರಲಿ, ಒಂದು ಇನ್ಸೆಕ್ಟ್ ಇರಲಿ, ಅದರ ಲೈಫ್ ಸೈಕಲನ್ನು ನಾವು ಅಧ್ಯಯನ ಮಾಡಬೇಕಾಗ್ತದೆ. ನೀವು ಜಸ್ಟ್ ಹಾಕಿ ರೂಟ್ ಗ್ರಬ್ ಅಂತ ಹಾಕಿ ಗೂಗಲ್ನಲ್ಲಿ ಫುಲ್ ಡೀಟೇಲ್ ಬರ್ತದೆ. ಯಾವ ಕಾಲದಲ್ಲಿ ಅದು ಮರಿ ಇಡ್ತದೆ, ಯಾವ ಕಾಲದಲ್ಲಿ ಮೀಟಿಂಗ್ ಆಗ್ತದೆ, ಎಗ್ಲೇಯಿಂಗ್ ಯಾವಾಗ ಆಗ್ತದೆ, ಕ್ರಾಪ್ ಡ್ಯಾಮೇಜಸ್ ಆಗುವಂಥ ಸಮಯ ಯಾವುದು, ಅದಕ್ಕೆ ಸರಿಯಾಗಿ ನಮ್ಮ ಸ್ಟ್ರಾಟಜಿ ಇರಬೇಕು. ಅದಕ್ಕೆ ಕಂಟ್ರೋಲಿಗೆ ಬೇಕಾದದ್ದನ್ನು ನಾವು ಉಪಯೋಗಿಸಬೇಕು. ಆವಾಗ ಮಾತ್ರ ನಮ್ಮ ಬೆಳೆಗಳನ್ನು ನಮಗೆ ಉಳಿಸಿಕೊಳ್ಳಿಕ್ಕೆ ಆಗ್ತದೆ. ಈಗ ಇಷ್ಟು ಥ್ರೆಟ್ಟನ್ನು ನಾವು ಅಡ್ರೆಸ್ ಮಾಡಿದ್ದಾಯಿತು, ಡಿಸೀಸ್ ಆ್ಯಂಡ್ ಪೆಸ್ಟ್. ಅದನ್ನು ನಾವು ನಿವಾರಿಸಿದರೆ ಮತ್ತೆ ನಮಗೆ ಆಪರ್ಚುನಿಟಿ ಇರ್ತದೆ. Explore it, develop infrastructure, make use of latest technology will help in achieving yield target. ನಮಗೊಂದು ಲಕ್ಷ್ಯ ಇರ್ತದಲ್ಲ, ನಾವೀಗ ಅಡಿಕೆ ನೆಟ್ಟಿದ್ದೇವೆ ಅಥವಾ ಪೆಪ್ಪರ್ ನೆಟ್ಟಿದ್ದೇವೆ. ಇಲ್ಲಿ ಮಹಾನ್ ಸಾಧಕರಿದ್ದಾರೆ, ಎಲ್ಲರೂ ಕೂಡ ಕೃಷಿಕರೇ, ಪ್ರತಿಯೊಬ್ಬರು ಮಹಾನ್ ಸಾಧಕರೇ ಅವರವರ ಕ್ಷೇತ್ರದಲ್ಲಿ. ಒಂದು ಅಡಿಕೆ ಮರದಲ್ಲಿ ನಮಗೆ 4 ಕಿಲೋ, 3 ಕಿಲೋ, 2.5 ಕಿಲೋ ಉತ್ಪತ್ತಿ ಬರಬೇಕು.
ಪೆಪ್ಪರ್ನಲ್ಲಿ 2 ಕಿಲೋ ಮಿನಿಮಮ್ ನಮಗೆ ಟಾರ್ಗೆಟ್ ಈಲ್ಡ್ ಬರಬೇಕು. ಹಾಗೆ ಬರಬೇಕೇಳಿ ಆದರೆ ಅದಕ್ಕೆ ಏನೆಲ್ಲ ಬೇಕು ಅದನ್ನು ನಾವು ತಿಳ್ಕೊಳ್ಬೇಕು. ರೋಗದ ಇದನ್ನು ತಿಳ್ಕೊಂಡದ್ದಾಯಿತು, ಕೀಟದಿಂದ ಬರುವ ಥ್ರೆಟ್ಟನ್ನು ತಿಳ್ಕೊಂಡದ್ದಾಯಿತು, ಅದರ ನಿವಾರಣೆಗೆ ಬೇಕಾದ ಮುಂಜಾಗ್ರತಾ ಕ್ರಮಗಳನ್ನು ನಾವು ಕೈಗೊಂಡದ್ದಾಯಿತು. ಅದಾದ ಮೇಲಿರುವಂಥದ್ದು ಎಕ್ಸ್ಪ್ಲೋರಿಂಗ್ the opportunity. ಅದಕ್ಕೆ ನಾವು ಅಧ್ಯಯನ ಮಾಡಬೇಕಾಗ್ತದೆ, ಅದಕ್ಕೆ ಬೇಕಾದಂಥ ವಿಷಯ ಮಾಹಿತಿಗಳನ್ನು ಕಲೆ ಹಾಕಿಕೊಳ್ಬೇಕಾಗ್ತದೆ, ಅದಕ್ಕೆ ಬೇಕಾದಂಥ ಇನ್ಫ್ರಾಸ್ಟ್ರಕ್ಚರ್ಗಳನ್ನು ನಾವು ಡೆವಲಪ್ ಮಾಡಬೇಕಾಗ್ತದೆ. ಹಾಗೆ ಮಾಡಿ ಅದನ್ನು ಇಂಪ್ಲಿಮೆಂಟ್ ಮಾಡಿದಾಗ ಮ್ಯಾಕ್ಸಿಮಮ್ ಅಚೀವ್ಮೆಂಟ್ ಪರ್ಫಾರ್ಮೆನ್ಸ್ ನಮಗೆ ತಗೊಳ್ಳಿಕ್ಕಾಗ್ತದೆ. Strength, knowledge is strength, go on increasing and improve it. Every day ನಾವು ಅಪ್ಡೇಟ್ ಆಗಬೇಕು. ನಾವು ಮೊಬೈಲ್ನಲ್ಲಿ ವಾರಕ್ಕೊಂದ್ಸಲ ಅಪ್ಡೇಟ್ ಕೇಳ್ತದೆ ಸಿಸ್ಟಮ್, ನಾವು ಅದನ್ನು ಮಾಡದಿದ್ದರೆ ಏನಾಗ್ತದೆ, ಹ್ಯಾಂಗ್ ಆಗ್ತದೆ. ಸೊ ಇದೇ ರೀತಿಯಲ್ಲಿ ನಮ್ಮ ನಾಲೆಜ್ ಬ್ಯಾಂಕ್ ಅದು ಅಪ್ಡೇಟ್ ಆಗ್ತಾ ಇರಬೇಕು. ಅದರಲ್ಲಿ ಹೊಸ ಹೊಸ ಆವಿಷ್ಕಾರಗಳು ಎಲ್ಲವೂ ಇದೆ. ಇವತ್ತು ಯಾವುದಿಲ್ಲ. ಈಗ ಅಂಗೈಯಲ್ಲಿ ಅರಮನೆ ಅಂತ ಯಾವುದೋ ಒಂದು ಕಾಲದ ಮಾತು. ಇವತ್ತು ಈ ಅಂಗೈಯಲ್ಲಿ ಇಡೀ ಪ್ರಪಂಚವೇ ಇದೆ. ನಿಮಗೆ ಬೇಕಾದಂತಹ ಮಾಹಿತಿಗಳನ್ನು ನೀವು ಅಂಗೈಯಲ್ಲಿ ಒಂದು ಮೊಬೈಲ್ನಲ್ಲಿ ಹಿಡಿದು ಗೂಗಲ್ನಲ್ಲಿ ಸರ್ಚ್ ಮಾಡಿ ಪಡ್ಕೊಳ್ಬೋದು. ಅಂಥದ್ದನ್ನು ನಾವು ಬಳಸಿಕೊಂಡಷ್ಟು, ಈಗ ಹೇಳ್ತಾರಲ್ಲ ಯಾವುದು ಚೂರಿ ಮಸೆದಷ್ಟು ತೀಕ್ಷ್ಣ ಅಂತ, ಹಾಗೆ ನಾವು ನಮ್ಮ ಮೈಂಡನ್ನು ರಬ್ ಮಾಡಿದಷ್ಟು ಅಲ್ಲಿಂದ ನಮಗೆ ಶಾರ್ಪ್ನೆಸ್ ಬರ್ತದೆ, ಅಷ್ಟು ಇನ್ಫಾರ್ಮೇಷನ್ ಬರ್ತದೆ. ಅದನ್ನು ನಾವು ಅಳವಡಿಸಿಕೊಳ್ಳುವುದರಲ್ಲಿರುವಂಥದ್ದು ಸಕಾಲಿಕವಾಗಿ ಸಪ್ರಮಾಣದಲ್ಲಿ ನಾವು ಯೂಸ್ ಮಾಡಿದರೆ ಅದರ ಪರಿಣಾಮ ಬರ್ತದೆ. ಪ್ರೆಸಿಷನ್ ಫಾರ್ಮಿಂಗ್ನಲ್ಲಿರುವಂಥದ್ದು ಅಷ್ಟೇ. Right product at right quantity at right time at right place in right manner. ಈ 5 R ಇದ್ದರೆ ಅಲ್ಲಿಗೆ ಡಿಸ್ಟಿಂಕ್ಷನ್ ಬಂದಾಗ ಆಯಿತು. ನೆಕ್ಸ್ಟ್ ನಾವು ಬರೋದಿದ್ರೆ ಈಗ ಸ್ಟ್ರೆಂತ್, ಇದು ನಮ್ಮ ವೀಕ್ನೆಸ್ ಅಥವಾ ಥ್ರೆಟ್ ತಗೊಂಡಾಯಿತು. ಇನ್ನು ವೀಕ್ನೆಸ್ ಏನಂತ ನಾವು ತಿಳಿಯುವ. ಆಗ ಹೇಳಿದ್ರಲ್ಲ, ಮಣ್ಣಿನಲ್ಲಿ ಯಾವ ಇದೆ, ಏನಿದೆ, ಎಷ್ಟಿದೆ, ನಮಗೆ ಬೇಕಾದದ್ದುಂಟಾ, ಅಗತ್ಯಕ್ಕಿಂತ ಹೆಚ್ಚುಂಟಾ, ಇದನ್ನೆಲ್ಲ ನಾವು ನೋಡೋದಿದ್ರೆ ಸಾಯಿಲ್ನ ಕಂಪೊನೆಂಟ್ನಲ್ಲಿ 45% ಮಿನರಲ್ಸ್ ಇರ್ತದೆ, 25% 25% ಏರ್ ಆ್ಯಂಡ್ ವಾಟರ್ ಎಕ್ಸ್ಚೇಂಜ್ ಆಗ್ತಾ ಇರ್ತದೆ. ಮಳೆ ಬಂದಾಗ ನೀರು ನಿಂತಾಗ ಗಾಳಿ ಹೋಗ್ತದೆ, ಗಾಳಿ ಹೋಗಿ ಆವಿಯಾದ ಮೇಲೆ, ಸಾರಿ, ನೀರು ಆವಿಯಾಗಿ ಹೋದ ಮೇಲೆ ಅಲ್ಲಿ ಪೂರ ಗಾಳಿ ಇರ್ತದೆ. ಅದರಲ್ಲಿ ಆರ್ಗ್ಯಾನಿಕ್ ಮ್ಯಾಟರ್ಸ್ 3 to 5% ಇದು ಸಾಯಿಲ್ ಕಂಪೊನೆಂಟಲ್ಲಿ ಇರ್ತದೆ. ಅದುವೇ ಪ್ಲ್ಯಾಂಟ್ ಕಂಪೊನೆಂಟಿಗೆ ಒಂದು ಸಸ್ಯದ ಡ್ರೈ ವೆಯ್ಟನ್ನು ನಾವು ಅನಲೈಸ್ ಮಾಡಿದರೆ ಅದರಲ್ಲಿ 45 6 45 ಟೋಟಲ್ 96% ಕಾರ್ಬನ್, ಹೈಡ್ರೋಜನ್, ಆಕ್ಸಿಜನ್ ಅದರಿಂದ ತುಂಬಿಕೊಂಡಿರ್ತದೆ. 4% ಬರುವಂಥದ್ದು ಮಿನರಲ್ಸ್ಗಳು. ಇಲ್ಲಿ 45%ನ ಮಿನರಲ್ಸ್ ಮಣ್ಣಿನಲ್ಲಿದ್ದರೆ ಅದು ಪ್ಲ್ಯಾಂಟ್ ಪಾರ್ಟಿಗೆ ಹೋದಾಗ ಡ್ರೈ ವೆಯ್ಟು 4%ಗೆ ಬರ್ತದೆ. ಕ್ರಾಪ್ ಪ್ರೊಡ್ಯೂಸ್ ಹೋಗ್ತದೆ, ಪ್ಲ್ಯಾಂಟ್ನಲ್ಲಿ ಇರ್ತದೆ, ಆ ವಿಷಯ ಬೇರೆ ಇದರದ್ದು. ಅದರಲ್ಲಿ ಅದನ್ನು ಡಿಸ್ಟ್ರಿಬ್ಯೂಷನ್ ಅಥವಾ ಅದರಲ್ಲಿ ಯಾವ ಯಾವ ಘಟಕಗಳು ಎಷ್ಟಿದೆ, ಒಂದು ಸೆಲ್ಲಿನಲ್ಲಿ, ಒಂದು ಜೀವಕೋಶದಲ್ಲಿ ಯಾವ ಯಾವ ನ್ಯೂಟ್ರಿಯೆಂಟ್ಗಳು ಎಷ್ಟೆಷ್ಟು ಪ್ರಮಾಣದಲ್ಲಿ ನೋಡಿದರೆ 1.5%ವರೆಗೆ ನೈಟ್ರೋಜನ್, 0.2% ಫಾಸ್ಫರಸ್. ಬಹಳ ಗಂಭೀರವಾಗಿ ನೋಡಬೇಕಾದಂಥ ವಿಷಯ ಇದು. 1.5% ನೈಟ್ರೋಜನ್, 0.2% ಫಾಸ್ಫರಸ್, 1% ಪೊಟ್ಯಾಷಿಯಮ್, 0.5% ಕ್ಯಾಲ್ಶಿಯಮ್, 0.2% ಮೆಗ್ನೀಷಿಯಮ್, 0.1% ಸಲ್ಫರ್, 0.1% ಕಬ್ಬಿಣ, 0.02 zinc, 0.02 boron, 0.005 manganese, 0.000 ಆದಮೇಲೆ ಕಾಪರ್, ಆಮೇಲೆ ಮಾಲಿಬ್ಡಿನಮ್. ಇದು ಒಂದು ಜೀವಕೋಶದ ನ್ಯೂಟ್ರಿಯೆಂಟಿನ ಇದರದ್ದು ಸ್ವಲ್ಪ ವೇರಿಯೇಷನ್ ಇರ್ತದೆ ಡಿಪೆಂಡಿಂಗ್ ಅಪಾನ್ ಕ್ರಾಪ್. ಈಗ ಪಲ್ಸಸ್ ಕ್ರಾಪ್ ಇದ್ದರೆ ಅದರಲ್ಲಿ ಸ್ವಲ್ಪ ಇದರದ್ದು ಫಾಸ್ಫರಸ್ ಇದು ಕಂಟೆಂಟ್ ಸ್ವಲ್ಪ ಜಾಸ್ತಿ ಇರ್ಬೋದು. ಮೋರ್ ಆರ್ ಲೆಸ್ ಒಂದು ಪ್ಲ್ಯಾಂಟ್ ಸೆಲ್ಲಿನಲ್ಲಿ 0.2% ಫಾಸ್ಫರಸ್ ಇದೆ, 0.5% ಕ್ಯಾಲ್ಶಿಯಂ ಇದೆ. ಹಾಗಾದರೆ ನಾವು ಏನು ತಿಳ್ಕೊಳ್ಬೇಕು? ನಮ್ಮ ಬೆಳೆಗಳಿಗೆ ಬೇಕಾಗುವದ್ದು ಕ್ಯಾಲ್ಸಿಯಂ ಜಾಸ್ತಿಯಾ, ಫಾಸ್ಫರಸ್ ಜಾಸ್ತಿಯಾ? ಅದನ್ನು ಮ್ಯಾಕ್ರೋನ್ಯೂಟ್ರಿಯೆಂಟ್ಸ್ನಲ್ಲಿ ಸೆಕೆಂಡರಿ ಸ್ಟೇಜ್ಗೆ ಇಟ್ಟಿದ್ದಾರೆ NPK ಅಂತ. That is different. ವರ್ಗೀಕರಣ ಮಾಡುವಾಗ NPK ಹಾಕಿದ್ದಾರೆ. But calcium requirement of a plant is higher than that of phosphorus. ಫಾಸ್ಫರಸ್ಸಿನ ರಿಕ್ವೈರ್ಮೆಂಟಿನ 2 ಪಟ್ಟು ಕ್ಯಾಲ್ಸಿಯಂ ಬೇಕಾಗ್ತದೆ ಮಿನಿಮಮ್. ಫಾಸ್ಫರಸ್ ಮತ್ತು magnesium equal, zinc and boron almost equal. ನಾವು ಕೊಡುವ ಫರ್ಟಿಲೈಸರ್ ಯಾವ ರೀತಿಯಲ್ಲಿ ಹೋಗ್ತದೆ? ಈ ರೀತಿಯಲ್ಲಿ ಹೋಗ್ತದಾ? ಹೋಗೋದಿಲ್ಲ. ನಾವು 10 26 26, ಸುಫಲ 15 15 15, 14 6 21 ಯಾವುದಾದ್ರೂ ಒಂದು ಫರ್ಟಿಲೈಸರನ್ನು ಹಾಕ್ತೇವೆ. ಎಷ್ಟು ಹಾಕೋದು? ಅವರು ಅರ್ಧ ಕಿಲೋ ಹಾಕ್ತಾರೆ, ಮಾವ ಮುಕ್ಕಾಲು ಕಿಲೋ ಹಾಕ್ತಾರೆ, ಬಾವ 1 ಕಿಲೋ ಹಾಕ್ತಾರೆ, ನೇಬರ್ಸ್ ಬೇರೊಂದು ರೀತಿಯಲ್ಲಿ ಹಾಕ್ತಾರೆ. ನಾವು ಅದೇ ರೀತಿಯಲ್ಲಿ ಹಾಕ್ತಾ ಹೋಗ್ತೇವೆ. How it react in soil? ನಾವು ಕೊಟ್ಟಂಥ ಫರ್ಟಿಲೈಸರ್ ಸಸ್ಯಕ್ಕೆ ಪೋಷಣೆಯಾಗಿ ಸಿಗಬೇಕಳಿ ಆದರೆ ಅದರಲ್ಲಿ ಮತ್ತೂ ಒಂದು ಆಳವಾದಂತಹ ವಿಜ್ಞಾನ ಇದೆ. ಅದು ಈ ಪೆಥಾಲಜಿ ಎಂಟಮಾಲಜಿಗಿಂತ ವಿಪರೀತವಾದಂಥದ್ದು. ಅದು 7 ಸುತ್ತಿನ ಕೋಟೆಯನ್ನು ದಾಟಿ ಹೋದಾಗ ಹೋಗಬೇಕಾಗ್ತದೆ, ಅಷ್ಟು ಅದಕ್ಕೆ ಬ್ಯಾರಿಯರ್ಸ್ ಇದೆ. ಅದನ್ನು ಸ್ವಲ್ಪ ನಾವು ನೋಡಿಕೊಳ್ಳುವ. Nutrient demand of a crop varies from crop to crop. ಈಗ ಅಡಿಕೆಯ ನ್ಯೂಟ್ರಿಯೆಂಟ್ ಡಿಮಾಂಡ್ ಬೇರೆ, ಪೆಪ್ಪರಿದ್ದು ಬೇರೆ, ಏಲಕ್ಕಿಯದ್ದು ಬೇರೆ, ತೆಂಗಿದ್ದು ಬೇರೆ. ಅದೇ ಡಿಮಾಂಡಿನಲ್ಲಿ ಕೂಡ ಏಜ್ ಟು ಏಜ್, ಗ್ರೋವಿಂಗ್ ಏಜ್ನಲ್ಲಿ ಜಾಸ್ತಿ ಬೇಕಾಗ್ತದೆ, ಟೆಂಡರ್ ಏಜ್ನಲ್ಲಿ ಅಥವಾ ಇನಿಷಿಯಲ್ ಡೇಸ್ನಲ್ಲಿ ಕಡಿಮೆ ಸಾಕಾಗ್ತದೆ. ಆಮೇಲೆ ಸ್ಟೇಜ್ ಟು ಸ್ಟೇಜ್. ಸ್ಟೇಜ್ ಅಂದರೆ ಏನಾಯಿತು? ಒಂದು ಇರುವಂಥದ್ದು ಈಗ ಬೆಳವಣಿಗೆ ಹಂತ, ಕಳೆದ ವರ್ಷ ಬಿಟ್ಟಂಥ ಸಿಂಗಾರದ ಅಡಿಕೆ ಗೊನೆಗಳಲ್ಲಿ ಇರುವಂಥದ್ದು ಬೆಳವಣಿಗೆ ಹಂತ. ಅದರ ಜೊತೆಗೆ ಇನ್ನೊಂದು ಸ್ಟೇಜ್ ಆಲ್ರೆಡಿ ಪ್ರೊಸೆಸ್ನಲ್ಲಿದೆ, ಅದು ಗರ್ಭಸ್ಥವಾಗಿದೆ. ಈಗ ಯಾವುದು ತಿರಿಯ ಇದು ನಮ್ಮ ಕ್ರೌನಿನ ಒಳಗಡೆ ಇದೆ, ಅದು ಇನ್ನೂ ಸಿಂಗಾರ ಬಿಡಲಿಕ್ಕೆ ಬಾಕಿ ಇದೆ. ಮಲ್ಟಿಪಲ್ ಸ್ಟೇಜ್ ನಡೀತಾ ಇದೆ. ಒಂದು ಕಡೆ ನಟ್ ಡೆವಲಪ್ಮೆಂಟ್, ಒಂದು ಕಡೆ ಇನ್ಫ್ಲೋರ್ಸೆನ್ಸ್ ಡೆವಲಪ್ಮೆಂಟ್. ಆ ಇನ್ಫ್ಲೋರ್ಸೆನ್ಸ್ ನಮಗೆ ಕಾಣುವಂಥದ್ದು ಇನ್ನೊಂದು 2 ತಿಂಗಳು ಕಳೆದ ಮೇಲೆ. ಸೊ ಡಿಮಾಂಡ್ ಹೈಯರ್ ಸೈಡ್ನಲ್ಲಿದೆ ಇವಾಗ. Next sir.
Deficiency and toxicity affects plant performance. ಒಂದು ವಸ್ತುವಿನ ಕೊರತೆಯಿಂದ ಎಷ್ಟು ಹಾನಿಯಾಗ್ತದ, ಅದಕ್ಕಿಂತ ಹೆಚ್ಚು ಹಾನಿ ಅದರ ವಿಷಾಕ್ತತೆಯಿಂದ, ಟಾಕ್ಸಿಸಿಟಿಯಿಂದ ಆಗ್ತದೆ. Each nutrient has its own specific role in plant performance. Excess of a particular element is not an alternate to deficiency of another nutrient. ನಮ್ಮ ಮಣ್ಣಿನಲ್ಲಿ ನೈಟ್ರೋಜನ್ ಬೇಕಾದಷ್ಟಿದೆ, ಪೊಟ್ಯಾಶ್ ಕಡಿಮೆ ಇದೆ. ಹಾಗಾದರೆ ನೈಟ್ರೋಜನ್, ಎಕ್ಸೆಸ್ ನೈಟ್ರೋಜನ್ ಡೆಫಿಷಿಯಂಟ್ ಪೊಟ್ಯಾಶಿನ ಕೆಲಸಕ್ಕೆ ಉಪಯೋಗಕ್ಕೆ ಬರುವುದಿಲ್ಲ. ಎರಡು ಸಮತೋಲನದಲ್ಲಿದ್ದರೆ ಆಗ್ತದಷ್ಟೇ. ಯಾವುದೇ ಒಂದು ನ್ಯೂಟ್ರಿಯೆಂಟ್ ಎಕ್ಸೆಸ್ ಇದ್ದರೆ, ಮತ್ತೊಂದು ನ್ಯೂಟ್ರಿಯೆಂಟ್ ಕಡಿಮೆ ಇದ್ದರೆ, ಆ ಕಡಿಮೆಯಿಂದ ಆಗುವಂಥ ಲಾಸನ್ನು, ಡ್ಯಾಮೇಜನ್ನು ಇದು ಕಾಂಪನ್ಸೇಟ್ ಮಾಡುವುದಿಲ್ಲ. Deficiency can be rectified by applying said element in one way or other way, but we can't take back excess nutrient from soil. ಕಡಿಮೆ ಇದ್ದದ್ದನ್ನು ನಾವು ತುಂಬಿಸ್ಬೋದು, ಮಣ್ಣಿಗೆ ಕೊಟ್ಟು ಡೈರೆಕ್ಟ್ ಅಪ್ಲಿಕೇಶನ್ ಮಾಡಿ ಅದನ್ನು ಮ್ಯಾನೇಜ್ ಮಾಡ್ಬೋದು, ಅಥವಾ ನೀರಿನಲ್ಲಿ ಕರಗಿಸಿ ರೂಟ್ ಡ್ರೆಂಚಿಂಗ್ ಮಾಡಿ ಅಥವಾ ಫರ್ಟಿಗೇಷನ್ ಮೂಲಕ ಕೊಟ್ಟು ಅದನ್ನು ಮ್ಯಾನೇಜ್ ಮಾಡ್ಬೋದು, ಅಥವಾ ಫಾಲಿಯರ್ ಸ್ಪ್ರೇ ಮೂಲಕ ನಾವು ಅದನ್ನು ಮ್ಯಾನೇಜ್ ಮಾಡ್ಬೋದು. ಬಟ್ ಮಣ್ಣಿಗೆ ಹಾಕಿದ್ದನ್ನು ವಾಪಸ್ ಪಡ್ಕೊಳ್ಳಿಕ್ಕೆ ಬರುವುದಿಲ್ಲ. Plant performance suffers from both deficiency and toxicity. Genetic potentiality, field potentiality and management skill. ಒಂದು ವೆರೈಟಿ ಇದೆ, ಅದರ ಜೆನೆಟಿಕ್ ಆನುವಂಶಿಕ ಕ್ಷಮತೆ ಇದೆ, ಅದೇ ರೀತಿ ನಮ್ಮ ಮಣ್ಣು ಅದರ ಫೀಲ್ಡ್ ಪೊಟೆನ್ಷಿಯಾಲಿಟಿ ಇದೆ. ಇದನ್ನು ನಾವು ಹೈಯರ್ ಈಲ್ಡಿಗೆ ಪಡ್ಕೊಳ್ಳಿಕ್ಕೆ ನಮ್ಮ ಮ್ಯಾನೇಜ್ಮೆಂಟ್ ಸ್ಕಿಲ್ ಅದನ್ನು ಉಪಯೋಗಿಸಿದಾಗ together improves plant performance with good quality, higher yield and higher returns. ಎಲ್ಲಿ ನೋಡೋದಿದ್ರೂ ಕೂಡ ನೀವು ಪ್ಲಾಂಟ್ ಪರ್ಫಾರ್ಮೆನ್ಸನ್ನು ಲಕ್ಷ್ಯದಲ್ಲಿಟ್ಟುಕೊಂಡು ಮಾಡಿದರೆ ಜೆನೆಟಿಕ್ ಪೊಟೆನ್ಷಿಯಾಲಿಟಿಗೆ ಅನುರೂಪವಾದ ಈಲ್ಡನ್ನು ನಾವು ನಮ್ಮ ಪ್ಯಾಕೇಜ್ ಆ್ಯಂಡ್ ಪ್ರಾಕ್ಟೀಸ್ನಿಂದ ಪಡ್ಕೊಳ್ಳಿಕ್ಕೆ ಸಾಧ್ಯ ಇದೆ. Deficiency of an element in soil is deficiency in plant. ಮಣ್ಣಿನಲ್ಲಿರುವಂತಹ ಕೊರತೆ ಸಸ್ಯದಲ್ಲೂ ಕೊರತೆ. ಯಾಕಂದರೆ ಸಸ್ಯ ಪಡ್ಕೊಳ್ಳೋದು ಮಣ್ಣಿನಿಂದ. ಮಣ್ಣಿನಲ್ಲಿ ಒಂದು ಅಂಶ ಇಲ್ಲಾಳಿ ಆದರೆ, ಪೊಟ್ಯಾಶ್ ಇಲ್ಲಾಳಿ ಆದರೆ ಸಸ್ಯದಲ್ಲಿ ಇರುವುದಿಲ್ಲ. But sufficiency is in soil is not an assurance of sufficiency in plant. ನಮ್ಮ ಮಣ್ಣಿನಲ್ಲಿ ಫಾಸ್ಫರಸ್ ಬೇಕಾದಷ್ಟಿದೆ, ಜಿಂಕ್ ಬೇಕಾದಷ್ಟಿದೆ, ಅನಾಲಿಸಿಸ್ ಮಾಡುವಾಗ ಕಾಣ್ತದೆ, ರಿಪೋರ್ಟ್ ಬರ್ತದೆ ಜಿಂಕ್ ಬೇಕಾದಷ್ಟಿದೆ ಅಂತ. ಆದರೆ ಅಷ್ಟು ಇದ್ದರೆ ಅದು ಸಸ್ಯಕ್ಕೆ ಸಿಗ್ತದೆ ಹೇಳುವಂಥ ಯಾವುದೇ ಖಾತ್ರಿ ಇರುವುದಿಲ್ಲ. Sufficiency in soil is not an assurance of sufficiency in plant. Deficiency in soil is 100% deficiency in plant. ಇದು ಇದಕ್ಕಿರುವಂಥ ಡಿಫರೆನ್ಸಸ್.
For better plant performance, a comprehensive study of our soil fertility will help in managing nutrient demand of crop. ಇದನ್ನು ನಾವು ಸರಿದೂಗಿಸಿಕೊಳ್ಳಬೇಕಳಿ ಆದರೆ, ಸಸ್ಯಕ್ಕೆ ಬೇಕಾದ ಸಮಯದಲ್ಲಿ ಬೇಕಾದ ಪೋಷಣೆಗಳನ್ನು ಕೊಡಬೇಕಳಿ ಆದರೆ ಅದರ ಪರೀಕ್ಷಣೆಯ ಮೂಲಕವೇ ಅದನ್ನು ಸರಿಹೊಂದಿಸಿಕೊಳ್ಳಲಿಕ್ಕೆ ಸಾಧ್ಯ ಆಗ್ತದೆ. ಈಗ ನಾವು ಡಾಕ್ಟ್ರ್ ಹತ್ರ ಹೋಗ್ತೇವೆ ಆ್ಯಸ್ ಎ ಪೇಷಂಟ್. ಡಾಕ್ಟ್ರ್ ಪರೀಕ್ಷಣೆ ಮಾಡ್ತಾರೆ ಆರಂಭಿಕವಾಗಿ. ಆಮೇಲೆ ಅವರು ಹೇಳ್ತಾರೆ, ನೀವು ಹೋಗಿ ಪೆಥಾಲಜಿ ಲ್ಯಾಬ್ನಲ್ಲಿ ನಿಮ್ಮ ಬ್ಲಡ್ ಟೆಸ್ಟ್ ಮಾಡಿ, ನಿಮ್ಮ ಯೂರಿನ್ ಟೆಸ್ಟ್ ಮಾಡಿಸಿ ಬನ್ನಿ ಅಂತ. ಅದರಲ್ಲಿ ಅವರು ಪ್ರಿಸ್ಕ್ರಿಪ್ಷನ್ ಕೊಡ್ತಾರೆ, ಈ ಥರ ಈ ಥರದ ಟೆಸ್ಟಿಂಗ್ ಆಗಬೇಕು ಹೇಳ್ಕೊಂಡು. ಬ್ಲಡ್ ಟೆಸ್ಟ್ ಆಗ್ತದೆ, ಯೂರಿನ್ ಟೆಸ್ಟ್ ಆಗ್ತದೆ, ರಿಪೋರ್ಟ್ ಬರ್ತದೆ. ಅದರಲ್ಲಿ ನೆಗೆಟಿವ್, ಪಾಸಿಟಿವ್ ಎಲ್ಲ ಪ್ಯಾರಾಮೀಟರ್ಸ್ ಬರ್ತದೆ. ಯಾವುದು ಹಿಮೋಗ್ಲೋಬಿನಿಂದ ಆರಂಭವಾಗಿ ಬ್ಲಡ್ ಗ್ರೂಪ್ನಿಂದ ಆರಂಭ ಆಗ್ತದೆ, ಆಮೇಲೆ ಪ್ಲೇಟ್ಲೆಟ್ಸ್ವರೆಗೆ ಹೋಗಿ ಹೋಗಿ ಎಲ್ಲ ಡೇಟಾ ಬರ್ತದೆ. ಅಲ್ಲಿ ಲೋವರ್, ಮೀಡಿಯಮ್, ಹೈಯರ್ ಇದರಲ್ಲಿ ಬರ್ತದೆ. ಅದನ್ನು ನೋಡಿಕೊಂಡು ಡಾಕ್ಟರ್ ನಿರ್ಣಯ ಮಾಡ್ತಾರೆ ಇವರಿಗೆ ಯಾವ ಇನ್ಫೆಕ್ಷನ್ ಇದೆ ಅಂತ. ಯೂರಿನ್ ಟೆಸ್ಟಿನಲ್ಲಿ ಆದರೂ ಅಷ್ಟೇ, ಯಾವುದೇ ಟೆಸ್ಟಿನಲ್ಲಿ ಆದರೂ ಅಷ್ಟೇ. ಹಾಗಾಗಿ periodically analysis is a must. ಈಗ ನೋಡಿದರೆ ನಮ್ಮ ಮಣ್ಣಿನ pH, ನಮ್ಮ ಬ್ಲಡ್ಡಿನ ಗ್ರೂಪ್, ಅದು ಎರಡು ಸ್ಥಾಯಿ. ಬ್ಲಡ್ ಗ್ರೂಪ್ ಚೇಂಜ್ ಆಗೋದಿಲ್ಲ. ಒಬ್ಬನ ಬ್ಲಡ್ ಗ್ರೂಪ್ ಎ ಪಾಸಿಟಿವ್ ಆದರೆ ಅದು ಎ ಪಾಸಿಟಿವ್ ಲೈಫ್ ಲಾಂಗ್. ಬಾಕಿದ್ದದ್ದು ಚೇಂಜ್ ಆಗ್ಬೋದು, ಹಿಮೋಗ್ಲೋಬಿನ್ ಕಂಟೆಂಟ್ ಚೇಂಜ್ ಆಗ್ಬೋದು, RBC, WBC ಎಲ್ಲವೂ ಚೇಂಜ್ ಆಗ್ತದೆ, ಪ್ಲೇಟ್ಲೆಟ್ಸ್ ಎಲ್ಲವೂ ಚೇಂಜ್ ಆಗ್ತದೆ, ವೇರಿಯೇಟ್ ಆಗ್ತದೆ. But blood group it is permanent. ಅದೇ ರೀತಿ ನಮ್ಮ ಮಣ್ಣಿನಲ್ಲಿಯೂ ಹಲವಾರು ಪ್ಯಾರಾಮೀಟರ್ಸ್ಗಳಿದೆ. ಸರ್ ನೆಕ್ಸ್ಟ್. ಅದೇ ರೀತಿಯಲ್ಲಿ ನೋಡಿದರೆ ಯಾವ ಯಾವ ಕಾಲಕ್ಕೆ ನ್ಯೂಟ್ರಿಯೆಂಟ್ ರಿಕ್ವೈರ್ಮೆಂಟ್ ಜಾಸ್ತಿ ಆಗ್ತದೆ ಅಂತ, that is depending upon the phenology, ಅಂದರೆ life cycle of the plant. ಈಗ ಒಂದು ನೋಡಿದರೆ ಬಡ್ಡಿಂಗ್ ಸ್ಟೇಜ್. ಬಡ್ಡಿಂಗ್ ಸ್ಟೇಜ್ನಲ್ಲಿ ಏನಿದೆ ಈಗ ನಮ್ಮಲ್ಲಿ ಸಿಂಗಾರದ ಒಳಗಡೆ, ಇದು ಕ್ರೌನಿನ ಒಳಗಡೆ ಸಿಂಗಾರ ಇದೆ, ಆ ಸಿಂಗಾರದ ಬೆಳವಣಿಗೆ ಒಳಗಡೆ ನಡೀತಾ ಇರ್ತದೆ ಆ ಒಂದು ಸ್ಟೇಜ್. ಅದಾದಮೇಲೆ ಫ್ಲವರಿಂಗ್, ಹಿಂಗಾರ ಬಿಡ್ತದೆ. ಆಮೇಲಿದ್ದು ಫ್ರೂಟ್ ಸೆಟ್, ಅಡಿಕೆ ಕಾಯಿ ಕಟ್ಟುವಿಕೆ, ಪೆಪ್ಪರಿನ ಕಾಳು ಕಟ್ಟುವಿಕೆ. ಅದಾದಮೇಲೆ ಅದರದ್ದು development, bulking and ripening. Step by step ಇದರ ನ್ಯೂಟ್ರಿಯೆಂಟ್ ರಿಕ್ವೈರ್ಮೆಂಟ್ ಏರ್ತಾ ಹೋಗ್ತದೆ, ಕಡಿಮೆ ಆಗೋದಲ್ಲ. ಈಗ ಹಿಂಗಾರದ ಬೆಳವಣಿಗೆ, ಆಮೇಲೆ flowering, fruit set, fruit development, fruit bulking ಅಂದರೆ ಅದರ ತೂಕ ಹೆಚ್ಚಳ ಆಗುವಂಥದ್ದು, ಈ ಎಲ್ಲ ಸ್ಟೇಜ್ಗಳಲ್ಲಿ ನ್ಯೂಟ್ರಿಯೆಂಟ್ ರಿಕ್ವೈರ್ಮೆಂಟ್ ಸಿಸ್ಟಮೆಟಿಕಲಿ ಜಾಸ್ತಿ ಆಗ್ತದೆ. ಪೆಪ್ಪರಲ್ಲಿ ನೋಡಿದರೆ ಸ್ಪೈಕ್ ಫಾರ್ಮೇಷನ್ ಆಯಿತು, ಪಾಲಿನೇಷನ್ ಆಯಿತು, ಬೆರ್ರಿ ಸೆಟ್ಟಿಂಗ್ ಆಯಿತು, ಬೆರ್ರಿ ಡೆವಲಪ್ಮೆಂಟ್ ಆಗ್ತಾ ಇದೆ, ಇನ್ನು ಬೆರ್ರಿ ಬಲ್ಕಿಂಗ್ ಆಗಲಿಕ್ಕೆ ಬಾಕಿ ಇದೆ. ಸೊ ಅದರ requirement step by step, day by day increasing ಆರ್ಡ್ರಲ್ಲಿ ಹೋಗ್ತದೆ.
ನೆಕ್ಸ್ಟ್, ಇದು ಎಂಬ್ರಿಯೋಜೆನಿಕ್ ಡೆವಲಪ್ಮೆಂಟ್ ಹೇಳ್ತಾರೆ, ಬಯಾಲಜಿಕಲ್ ಸೈಕಲ್ ಅಥವಾ phenological cycle. In all these stages potassium, magnesium, zinc and boron demand is maximum. ಇದು ಯಾಕೆ ಈ ಥರ ಬರ್ತದೆ? ಸಸ್ಯಕ್ಕೆ ಬೇಕಾದಂತಹ, ಅಂದರೆ ಅದರ ಬೆಳವಣಿಗೆ ಹಂತದಲ್ಲಿ ಕಾಳುಗಳಿಗೆ ಅಥವಾ ಕಾಯಿಗಳಿಗೆ ಬೇಕಾದಂತಹ ಪೋಷಣೆಗಳನ್ನು ಸಸ್ಯದ ಎಲೆಗಳಿಂದ ಟ್ರಾನ್ಸ್ಲೋಕೇಟ್ ಮಾಡುವಂಥದ್ದು ಅಥವಾ ಅದರ ಟ್ರಾನ್ಸ್ಪೋರ್ಟೇಷನ್ನ ಕೆಲಸಕ್ಕೆ ಬೋರಾನ್ ಬೇಕಾಗ್ತದೆ, ಮ್ಯಾಗ್ನೀಷಿಯಂ ಬೇಕಾಗ್ತದೆ, ಪೊಟ್ಯಾಷಿಯಂ ಬೇಕಾಗ್ತದೆ. ಒಂದು ವೇಳೆ ನಮ್ಮ ಮಣ್ಣಿನಲ್ಲಿ ಪೊಟ್ಯಾಷಿಯಂ ಕೊರತೆ ಇದೆ ಅಥವಾ ನಾವು ಸಸ್ಯಕ್ಕೆ ಪೊಟ್ಯಾಷಿಯಂ ಕೊಡಲಿಲ್ಲ, ಮ್ಯಾಗ್ನೀಷಿಯಂ ಕೊಡಲಿಲ್ಲ, ಕೊಟ್ಟದ್ದು ಸಾಕಾಗಲಿಲ್ಲ ಅಲ್ಲಿ, ಆದರೆ ಸಸ್ಯ ತಯಾರು ಮಾಡಿದಂಥ ಆಹಾರ ಅದು ಎಲೆಗಳಿಂದ ಕಾಳುಗಳಿಗೆ ಅಥವಾ ಅಡಿಕೆಗೆ ಅಲ್ಲಿಂದ ಹರಿದು ಬರುವುದಿಲ್ಲ. ಈ ಲಾಜಿಸ್ಟಿಕ್ನ ಕೆಲಸ ಮಾಡುವಂತಹ ಒಂದು ಇದು ಸಪ್ಲೈ ಚೈನ್ ಇದೆಯಲ್ಲ, ಅದಕ್ಕೆ ಪೊಟ್ಯಾಷಿಯಂ, ಮ್ಯಾಗ್ನೀಷಿಯಂ ಆ್ಯಂಡ್ ಬೋರಾನ್ ಬೇಕಾಗ್ತದೆ. ಅಂದರೆ 365 ಡೇಸು ಒಂದು ಪ್ಲ್ಯಾಂಟಿನಲ್ಲಿ ಇಂಥ ಕೆಲಸಗಳು ನಡೀತಾ ಇರ್ತದೆ. As phenological stage advances, nutrient demand also increases. As flowering continues and fruit development takes place, nutrient demand goes up. By March onwards, soil temperature reaches 30 degree. ಮತ್ತೊಂದು ಬ್ಯಾರಿಯರ್ ಬರ್ತದೆ ಈಗ. ಟೆಂಪರೇಚರ್ 30 ಡಿಗ್ರಿಗಿಂತ ಮೇಲೆ ಆದಮೇಲೆ ನ್ಯೂಟ್ರಿಯೆಂಟ್ ಅಪ್ಟೇಕಿಂಗ್ ಕಡಿಮೆ ಆಗ್ತದೆ. ಲೋ ಟೆಂಪರೇಚರ್ 15 ಡಿಗ್ರಿಗಿಂತ ಕೆಳಗಾದಾಗ ಆವಾಗಲೂ ಕೂಡ ನ್ಯೂಟ್ರಿಯೆಂಟ್ ಅಪ್ಟೇಕಿಂಗ್ ಕಡಿಮೆ ಆಗ್ತದೆ. ನಮಗೆ ಇಲ್ಲಿ ಬರುವುದಿಲ್ಲ. ನಾರ್ತ್ ಇಂಡಿಯಾದಲ್ಲಿ ನೋಡಿದರೆ 10 ಡಿಗ್ರಿ, 8 ಡಿಗ್ರಿ, 6 ಡಿಗ್ರಿ ಈ ಥರ ಬರ್ತದೆ. ಅಂತಹ ಸಂದರ್ಭದಲ್ಲಿ ಪ್ಲ್ಯಾಂಟ್ ನ್ಯೂಟ್ರಿಯೆಂಟ್ ಅಪ್ಟೇಕ್ ಮಾಡೋದಿಲ್ಲ. ಅದೇ ರೀತಿ ಇಲ್ಲಿ 30 ಡಿಗ್ರಿ ದಾಟಿದ ಮೇಲೆ ಆವಾಗಲೂ ಕೂಡ ನ್ಯೂಟ್ರಿಯೆಂಟ್ ಅಪ್ಟೇಕಿಂಗ್ ಪರ್ಸೆಂಟೇಜ್ ಕಡಿಮೆ ಆಗ್ತದೆ. ಬಟ್ ಪ್ಲ್ಯಾಂಟ್ ರಿಕ್ವೈರ್ಮೆಂಟ್ ಜಾಸ್ತಿ ಇರ್ತದೆ, ಅದಕ್ಕೆ ಸಿಗೋದು ಕಡಿಮೆ ಆಗ್ತದೆ. ಪುನಃ demand and supply gap develop ಆಗ್ತದೆ. ಆವಾಗ ಪ್ಲ್ಯಾಂಟ್ಗೆ ಪುನಃ ಸ್ಟ್ರೆಸ್ ಬರ್ತದೆ. ಅದೊಂದು ಆ ವಿಡಿಯೋನ ತೋರಿಸ್ತೀರಾ? ಇಂಥ ಸಂದರ್ಭದಲ್ಲಿ ಅಡ್ಹಾಕ್ ಸಿಸ್ಟಮ್ ನಾವು ಡೆವಲಪ್ ಮಾಡಿದ್ದೇವೆ. ಈಗ ಸಪೋಸ್ ಚಳಿ ಇದೆ, 10 ಡಿಗ್ರಿ 6 ಡಿಗ್ರಿ ಟೆಂಪರೇಚರ್ ಇರ್ತದೆ. ಬಾಳೆ ನೋಡಿದರೆ ಅದಕ್ಕೆ ಹೈ ಟೆಂಪರೇಚರ್ ಬೇಕು. ಈ ಟೆಂಪರೇಚರ್ ಲೋ ಇದ್ದಾಗ ನ್ಯೂಟ್ರಿಯೆಂಟ್ ಅಪ್ಟೇಕ್ ಆಗೋದಿಲ್ಲ. ಅದಕ್ಕೆ ಏನು ಮಾಡೋದು, ಪರಿಹಾರ ಏನು? ಸ್ಪ್ರೇ ಕೊಟ್ಟರೆ ಅದು ಉಳಿಯುವುದಿಲ್ಲ, ವ್ಯಾಕ್ಸಿ ಲೀಫ್ ಆದ ಕಾರಣ.
ಇದು ಒಂದು ಬಾಳೆಗೆ ಪೋಷಕಾಂಶಗಳನ್ನು ಕೊಡುವಂಥ ವಿಧಾನ.
ಆವಾಗ ನಾವು ಇಂತಹ ಒಂದು ಸಿಸ್ಟಮನ್ನು ಡೆವಲಪ್ ಮಾಡಿದ್ದೇವೆ.
ಇದಕ್ಕೆ ಹೇಳೋದು ಕಪ್ ಫೀಡಿಂಗ್ ಅಂತ.
ನ್ಯೂಟ್ರಿಯೆಂಟ್ಗಳನ್ನೆಲ್ಲ ಡೈಲ್ಯೂಟ್ ಮಾಡುವುದು, ಅದನ್ನು ಬಾಳೆಯ ಎಲೆಗಳ ಇಲ್ಲಿ.
ಇದನ್ನು ನನಗೆ PN ಭಟ್ರವರೇ ಹೇಳಿದ್ದು. ಇದನ್ನು ನೋಡಿ ಈಗ ಮಾಡ್ತಾ ಇದ್ದೇನೆ. ಇದು ಒಂದು ಬಾಳೆಗೆ ಪೋಷಕಾಂಶಗಳನ್ನು ಕೊಡುವಂಥ ವಿಧಾನ. ಇದಕ್ಕೆ ಹೇಳೋದು ಕಪ್ ಫೀಡಿಂಗ್ ಅಂತ. ಇದನ್ನು ನನಗೆ PN ಭಟ್ರವರೇ ಹೇಳಿದ್ದು. ಇದನ್ನು ನೋಡಿ ಈಗ ಮಾಡ್ತಾ ಇದ್ದೇನೆ.
ನೋಡಿ, ಅಲ್ಲಿ ಹೊಯ್ದ ಮೇಲೆ ಇಲ್ಲಿಗೆ ಹೊಯ್ಬೇಕು, ಆಮೇಲೆ ಇಲ್ಲಿಗೆ ಹೊಯ್ಬೇಕು, ಆಮೇಲೆ ಇಲ್ಲಿಗೆ ಹೊಯ್ಬೇಕು. ನೋಡಿ, ಇದು ಏನಾಗ್ತದೆ ಅಂತ ಹೇಳಿದರೆ ಮೇಲಿಂದ ಕೆಳಗೆ ಬರ್ತದೆ, ಹೆಚ್ಚಾದ್ದು ಬುಡಕ್ಕೆ ಬೀಳ್ತದೆ. ಆದರೆ ಇದು ಹೇಗೆ ಅಂತ ಹೇಳಿದರೆ ಮನುಷ್ಯನಿಗೆ IV injection ಕೊಟ್ಟ ಹಾಗೆ ನೇರವಾಗಿ ಟಿಶ್ಯೂ ತಗೊಳ್ತದೆ. ಇದರ ಒಳಗೆ ಎಳತು ಟಿಶ್ಯೂ ಉಂಟು, ಯಾವುದೇ ಬಾಳೆಗೆ ಟಿಶ್ಯೂ ಉಂಟು. ಆ ಟಿಶ್ಯೂ ಅದು ಹೆಚ್ಚು ಕಡಿಮೆ ಒಂದು 30 ನಿಮಿಷದೊಳಗೆ ಅದು ಎಳ್ಕೊಳ್ತದೆ. ಆಮೇಲೆ ನಿಮಗೆ ಯಾವುದೇ ಹೊರಗಿಂದ ಕೊಡುವ ಅಗತ್ಯ ಇಲ್ಲ. ಆದರೆ ಇದರಲ್ಲಿ ಒಂದೇ ಒಂದು ಸಮಸ್ಯೆ ಅಂತ ಹೇಳಿದರೆ ಎದೆಮಟ್ಟದಿಂದ ಮೇಲೆ ಹೋದರೆ ನಮಗೆ ಕೊಡಲಿಕ್ಕೆ ಆಗುವುದಿಲ್ಲ. ಇದು ಮಾತ್ರ ಮಾಡಿದರೆ 100ಕ್ಕೆ 100 ಸಕ್ಸಸ್. ನಾನು ಇದನ್ನು ಆರಂಭದಲ್ಲಿ ಮಾಡಿದ್ದೇನೆ ಶುರುವಿನ ವರ್ಷ.
ಇಂಥ ಕ್ರಿಟಿಕಲ್ ಕಂಡೀಷನ್ನಲ್ಲಿ how to manage. ನಮ್ಮಲ್ಲಿ ಎಲ್ಲ ಕಡೆ ಕೂಡ ಸ್ಟ್ರಾಟಜಿ ಇರಬೇಕು. ಈಗ ವಾರ್ ರೂಮ್ನಲ್ಲಿ ಕೂತಾಗ ಸ್ಟ್ರಾಟಜಿ ಕ್ಲೀನ್ ಔಟ್ ಮಾಡ್ತಾರೆ, ಅಲ್ಲಿಂದ ಮಿಸೈಲ್ ಹೊಡಿತಾರೆ, ಇಲ್ಲಿಂದ ಮತ್ತೊಂದು ಅಟ್ಯಾಕ್ ಆಗ್ತಾ ಇದೆ, ಇಲ್ಲಿಂದ ಬಾಂಬಿಂಗ್ ಆಗ್ತಾ ಇದೆ, what to do? 5 degree 6 ಡಿಗ್ರಿಯಲ್ಲಿ ನಮ್ಮಲ್ಲಿ ನಾವು ಬಾಳೆ ಕೃಷಿ ಮಾಡುವುದಿದ್ದರೆ ಹೇಗೆ ಮಾಡಲಿಕ್ಕೆ ಸಾಧ್ಯ ಇದೆ? ಇಲ್ಲಿ ನಮಗಂತೂ 18ರಿಂದ ಕೆಳಗೆ ಇಳಿಯುವುದಿಲ್ಲ. ಬಟ್ ನಾವಲ್ಲಿ 10 ಡಿಗ್ರಿಯಲ್ಲಿ G9 banana cultivation ಮಾಡಿಸ್ತೇವೆ. ಈ ಸ್ಟೆಮ್ ಇದೆಯಲ್ಲ, ಸ್ಟೆಮ್ಮಿನಿಂದ ಎಲೆ ಹೊರಡ್ತದೆ, ಅಲ್ಲಿ ಒಂದು ಹೊಂಡದಾಗ ಬರ್ತದೆ. ನ್ಯೂಟ್ರಿಯೆಂಟನ್ನು ಡಿಸಾಲ್ವ್ ಮಾಡೋದು NPK micronutrients, ಅದರಿಂದ ತೆಗೆದುಕೊಂಡು ಈ ಹೋಲಿಗೆ ನಾವು ಅದನ್ನು ಎರೆಯುವಂಥದ್ದು ನಮ್ಮ ಶೋಲ್ಡರ್ ಹೈಟ್ ಲೆವೆಲಿಂದ. ಅದು ಅಲ್ಲಿಂದ ಡೈರೆಕ್ಟ್ ಕಾರ್ಮಿಗೆ ಇನ್ಫಿಲ್ಟ್ರೇಟ್ ಆಗ್ತದೆ, ಪ್ಲ್ಯಾಂಟಿಗೆ ನ್ಯೂಟ್ರಿಯೆಂಟ್ ಸಿಗ್ತದೆ. ಆಮೇಲೆ ಅದು ಪರ್ಫಾರ್ಮ್ ಮಾಡ್ತದೆ. ಮಣ್ಣಿನಿಂದ ತಗೊಳ್ಳೋದಿಲ್ಲ, ಆದರೆ ಪ್ಲ್ಯಾಂಟಿಗೆ ಬೇಕು, ಕೊಡಲಿಕ್ಕೆ ಏನು ಮಾಡೋದು? ಇದೊಂದೇ ಆಲ್ಟರ್ನೇಟ್. ನಮಗೆ ಮೊದಲು ಹಿರಿಯರು ಈ ಕಷಾಯ ಎಲ್ಲ ಕುಡಿಸುವಾಗ ಹಠ ಮಾಡ್ತಿದ್ದಾಗ ಏನು ಮಾಡ್ತಿದ್ರು? ಮೂಗೊತ್ತಿ ಬಾಯಿಗೆ ಎರಿತಿದ್ರು. ಹಾಗೆ ಇದು ಮೂಗೊತ್ತಿ ಬಾಯಿ ಹೊಡೆಸಿ ಪ್ಲ್ಯಾಂಟಿಗೆ ಟ್ರೀಟ್ಮೆಂಟ್ ಮಾಡುವಂಥದ್ದು. ಅದು ಎಲ್ಲ ಕ್ರಾಪ್ನಲ್ಲಿ ಆಗೋದಿಲ್ಲ, ಕ್ರಾಪ್ ಪರ್ಟಿಕ್ಯುಲರ್ ಆಗಿ ಇಂಥ ಸನ್ನಿವೇಶದಲ್ಲಿ ಈ ರೀತಿ ಮಾಡ್ತೇವೆ. ಬಾಕಿದ್ದದ್ದು ಫಾಲಿಯರ್ ಫೀಡಿಂಗ್. ಈಗ ನೋಡಿದರೆ nutrient demand that varies from plant to plant. ನೀವೆಲ್ಲ ಇದನ್ನು ಕ್ರೊನಾಲಜಿಕಲಿ ನೋಡಿದರೆ ಡಿಸೆಂಡಿಂಗ್ ಆರ್ಡರ್ನಲ್ಲಿ ಅರೆಕನಟ್ ನೈಟ್ರೋಜನ್ ಹೈಯೆಸ್ಟ್ ಬೇಕು, potassium second highest, calcium third highest, phosphorus fourth ರ್ಯಾಂಕಲ್ಲಿ ಬರ್ತದೆ, ಫಿಫ್ತ್ ಮ್ಯಾಗ್ನೀಷಿಯಮ್, ಫೇರಸ್ ಸಿಕ್ಸ್ತ್, ಆಮೇಲೆ manganese, copper, boron and zinc. ಇದು ಅಡಿಕೆಯದಾದರೆ ಪೆಪ್ಪರಿಗೆ ಏನಾಯಿತು? Nitrogen highest, second potassium, third calcium common ಆಯಿತು. ಫೋರ್ತಿಗೆ ಆಗುವಾಗ ಮ್ಯಾಗ್ನೀಷಿಯಮ್ ಬಂತು, ಫಿಫ್ತಿಗೆ phosphorus, sixth sulphur, seventh ferrous, eighth manganese, copper and zinc. ಅಲ್ಲಿ ವೇರಿಯೇಷನ್ ಬಂತು. ಬನಾನಾಕ್ಕೆ ನೋಡಿದರೆ ಪೊಟ್ಯಾಷಿಯಂ ಹೈಯೆಸ್ಟ್ ಬೇಕಾಗ್ತದೆ, followed by nitrogen, then calcium, magnesium, phosphorus, ferrous, manganese, boron, zinc and copper. ತೆಂಗಿನ ಮರದ ಇದನ್ನು ನ್ಯೂಟ್ರಿಯೆಂಟ್ ರಿಕ್ವೈರ್ಮೆಂಟ್ ನೋಡಿದರೆ potassium highest, then nitrogen, followed by calcium, phosphorus, magnesium, sulphur, boron, manganese, zinc and copper. Oil ಪಾಮಿಂದ ನೋಡಿದರೆ ಫಸ್ಟ್ ಆರ್ಡ್ರಲ್ಲಿ nitrogen, then potassium, third calcium, magnesium, phosphorus, boron, ferrous, manganese, zinc and copper. ಈ ಎಲ್ಲ ಇದರಲ್ಲಿ ನೋಡಿದರೂ ಕೂಡ ನಾವು ಬೆಳೆಯುವಂಥ ಬೆಳೆಗಳಿಗೆ ಫಾಸ್ಫರಸ್ ರಿಕ್ವೈರ್ಮೆಂಟ್ ಕಡಿಮೆ, ಆದರೆ ನಾವು ಅಪ್ಲೈ ಮಾಡುವಂಥದ್ದು ಫಾಸ್ಫರಸ್ ಜಾಸ್ತಿ. ನೀವು ಅನಲೈಸ್ ಮಾಡಿಕೊಳ್ಳಿ. ಈಗ ನೀವು 10 26 26 ಕೊಡೋದಿದ್ರೆ ಎಷ್ಟು ಕೊಡ್ತೀರಿ, ಅದರಲ್ಲಿ ಎಷ್ಟು ಪರ್ಸೆಂಟ್ ಇದೆ, ಎಷ್ಟು ಫಾಸ್ಫರಸ್ ಆಯಿತು. ಪ್ಲ್ಯಾಂಟಿಗೆ ಬೇಕಾದದಕ್ಕಿಂತ ಹೆಚ್ಚು ಕೊಟ್ಟರೆ ಅದು ಕೂಡ ಒಂದು ಸೈಡ್ ಇಫೆಕ್ಟ್, ಅದರ ಅಡ್ವರ್ಸ್ ಇಫೆಕ್ಟನ್ನು ತೋರಿಸಿಯೇ ತೋರಿಸ್ತದೆ. ಒಂದು ಕೊರತೆ ಆದರೆ, ಈಗ ಅಡಿಕೆಯನ್ನು ನಾವು ನೋಡಿದರೆ ಕ್ಯಾಲ್ಸಿಯಂ ಥರ್ಡ್ ರಿಕ್ವೈರ್ಮೆಂಟಲ್ಲಿ ಬರ್ತದೆ, ನೈಟ್ರೋಜನ್, ಪೊಟ್ಯಾಷಿಯಂ, then calcium. ನಮ್ಮಲ್ಲಿ ಸುಣ್ಣ ಕೊಡೋದಂದರೆ ಹೇಗೆ, ಒಂದು ಸ್ವಲ್ಪ ಡೋಲೋಮೈಟ್ ಹಾಕಿ ಬಿಡುವುದು. ಯಾಕೆ? ಅದು ಸ್ವಲ್ಪ pH adjust ಮಾಡಲಿಕ್ಕೆ ಬೇಕಾಗಿ. ಕ್ಯಾಲ್ಸಿಯಂ ರಿಕ್ವೈರ್ಮೆಂಟನ್ನು ಆ ಡೋಲೋಮೈಟ್ನಲ್ಲಿರುವಂಥ ಸುಣ್ಣ ಫುಲ್ಫಿಲ್ ಮಾಡಬಹುದಾ ಅನ್ನುವಂಥ ಒಂದು ವಿಮರ್ಶಾತ್ಮಕವಾಗಿ ನಾವು ತಿಳ್ಕೊಳ್ಬೇಕು. 122 ಗ್ರಾಮು ಡಾಕ್ಟರ್ ರವಿ ಭಟ್ ಅವರದ್ದೊಂದು ಸಂಶೋಧನಾ ಬರಹ ಇದೆ. 3.5 kg ಅಡಿಕೆ ಉತ್ಪಾದನೆ ಆಗೋದಿದ್ರೆ ಅದಕ್ಕೆ ಎಷ್ಟೆಷ್ಟು ಸರಾಸರಿ ಉತ್ಪಾದನೆಗೆ ಎಷ್ಟೆಷ್ಟು ನ್ಯೂಟ್ರಿಯೆಂಟ್ ಬೇಕಾಗ್ತದೆ ಅಂತ. 353 ಗ್ರಾಮು ನೈಟ್ರೋಜನ್, 36 ಗ್ರಾಮ್ ಫಾಸ್ಫರಸ್, 302 303 ಗ್ರಾಮಿನ ಪೊಟ್ಯಾಷಿಯಮ್, 122 ಗ್ರಾಮ್ ಕ್ಯಾಲ್ಸಿಯಂ ಬೇಕಂತೆ, ಮ್ಯಾಗ್ನೀಷಿಯಂ 30 ಗ್ರಾಮ್, 15 ಗ್ರಾಮು ಕಬ್ಬಿಣ, 1.5 ಗ್ರಾಮ್ ಮ್ಯಾಂಗನೀಸ್, ತಾಮ್ರ 0.88 ಮಿಲಿಗ್ರಾಮ್, ಆಮೇಲೆ boron 0.68 something, zinc 0.66 milligram, sorry 0.66 gram. ಅಂದರೆ 660 ಮಿಲಿಗ್ರಾಮ್ ಜಿಂಕ್, 680 ಮಿಲಿಗ್ರಾಮ್ ಬೋರಾನ್, 880 milligram copper, 1.5 gram manganese, ಆಮೇಲೆ 15 ಗ್ರಾಮ ಕಬ್ಬಿಣ. ಇದೇ ರೀತಿಯಲ್ಲಿ ಅವರದ್ದು ಒಂದು ಅಬ್ಸರ್ವೇಷನ್, ರಿಸರ್ಚ್ ಆರ್ಟಿಕಲ್ ಇಂಟರ್ನೆಟ್ನಲ್ಲಿ ಸಿಗ್ತದೆ ನಿಮಗೆ. ನಾವು ಕೊಡೋದು ಹೇಗೆ ಕೊಡ್ತಿದ್ದೇವೆ, ಅದಕ್ಕೆ ಸರಿಯಾಗಿ ಅದಕ್ಕೆ ಅನುರೂಪವಾಗಿ ಕೊಡ್ತೇವಾ? ಕೊಡೋದಿಲ್ಲ. ಅಲ್ಲಿ ಏರುಪೇರಾದಾಗ ಅದರ ಸೈಡ್ ಇಫೆಕ್ಟ್ ಬರ್ತದೆ. ಫಾಸ್ಫರಸ್ ಜಾಸ್ತಿ ಆದರೆ ಅದು ಮಣ್ಣಿನಿಂದ ಜಿಂಕನ್ನು ಅಪ್ಟೇಕ್ ಮಾಡಲಿಕ್ಕೆ ಬಿಡೋದಿಲ್ಲ. ಮಣ್ಣಿನಲ್ಲಿ ಜಿಂಕ್ ಹೇರಳವಾಗಿರ್ಬೋದು, ಸಾಕಷ್ಟು ಪ್ರಮಾಣದಲ್ಲಿರ್ಬೋದು, ಆದರೆ ಎಕ್ಸೆಸ್ ಫಾಸ್ಫರಸ್ ಅದು ಜಿಂಕನ್ನು ಹೀರಿಕೊಳ್ಳಿಕ್ಕೆ ಬಿಡುವುದಿಲ್ಲ. ಪರಿಣಾಮ ಏನಾಗ್ತದೆ? ಪರಿಣಾಮ ಜಿಂಕ್ ಡೆಫಿಷಿಯನ್ಸಿ ಆರ್ಟಿಫಿಷಿಯಲಿ ಕ್ರಿಯೇಟ್ ಆಗ್ತದೆ. ಅದರ ಅಡ್ವರ್ಸ್ ಇಫೆಕ್ಟ್ ನಮಗೆ ನಮ್ಮ ಬೆಳೆಯಲ್ಲಿ ಬರ್ತದೆ. ಅದನ್ನು ನಾವು ನೋಡುವ ಈಗ ಮುಂದೆ. Sir, good root mass is a must to better water and nutrient uptake. Organic matter, pH of soil influences root structure, growth, solubility and uptake of soil minerals and applied nutrients. ನಾವು ಕೊಟ್ಟಂತಹ ನ್ಯೂಟ್ರಿಯೆಂಟ್ಗಳನ್ನು ಅಥವಾ ಮಣ್ಣಿನಲ್ಲಿರುವಂತಹ ಮಿನರಲ್ಸ್ಗಳನ್ನು ಪ್ಲಾಂಟ್ ಅಪ್ಟೇಕ್ ಮಾಡಬೇಕಲ್ಲಿ ಆದರೆ ಅದಕ್ಕೆ ಒಂದು ಹ್ಯೂಮಸ್ ಯುಕ್ತವಾದಂತಹ ಮಣ್ಣಿರಬೇಕು, ಅನುರೂಪವಾದಂತಹ pH ಇರಬೇಕು, ಅದರಲ್ಲೇ ಬೇರುಗಳ ಬೆಳವಣಿಗೆ ಉತ್ತಮ ರೀತಿಯಲ್ಲಿ ಆಗ್ತದೆ. ಬೇರುಗಳ ಮೂಲಕವೇ ಮಣ್ಣಿನಿಂದ ಪೋಷಕಗಳನ್ನು ಹೀರಿಕೊಳ್ಳುತ್ತದೆ. ಅದಕ್ಕೆ ಇನ್ನೇನಾಗಬೇಕು ನೋಡಿದರೆ.